15 ದಿನಗಳ ಹಿಂದೆ ಕುವೆಂಪು ಯೂನಿವರ್ಸಿಟಿ ಮಾತಾಡ್ಬೇಕಾದ್ರೆ, ವಿಶ್ವವಿದ್ಯಾನಿಲಯದ ಬಗ್ಗೆ ಮಾತಾಡ್ಬೇಕಾದ್ರೆ ಹೇಳಿದ್ದೆ ನಾನು, ಸರ್ಕಾರ ವಿಶ್ವವಿದ್ಯಾನಿಲಯಗಳನ್ನು ಮುಚ್ಚುವಂಥ ಹುನ್ನಾರ ನಡೀತಾ ಇದೆ ಅಂತ. ಅದಕ್ಕೆ ಪೂರಕವಾಗಿ ಈಗ ಸರ್ಕಾರ 9 ವಿಶ್ವವಿದ್ಯಾನಿಲಯಗಳನ್ನು ಮುಚ್ಚುವಂತಹ ಒಂದು ಸಮಿತಿಯನ್ನು DK Shivakumar ಅವರ ನೇತೃತ್ವದಲ್ಲಿ ಸಮಿತಿಯನ್ನು ರಚನೆ ಮಾಡಿದ್ದಾರೆ. ಆ ಡಿಸ್ಟ್ರಿಕ್ಟ್ ಮಿನಿಸ್ಟರ್ ಹಿಂದೆ ಹೇಳಿದ್ರು, ಅದಕ್ಕೆ ತಕ್ಕದಾದಂಥ ಉತ್ತರವನ್ನು ಕೂಡ ಕೊಟ್ಟಿದ್ದೀವಿ ನಾವು.
ಅದು ಖಂಡನಾರ್ಹ. ಏನಕ್ಕೋಸ್ಕರ ವಿಶ್ವವಿದ್ಯಾನಿಲಯಗಳನ್ನು ನಮಗೆ ಎಲ್ಲ ಮಾಹಿತಿಗಳನ್ನ ನಮ್ಮ ಹತ್ರ ಬಜೆಟ್ ಇಲ್ಲ, ನಮಗೆ
ಪ್ರಾರಂಭ ಮಾಡಿದ್ದು ಎಲ್ಲ ಮಾಹಿತಿಗಳನ್ನು ಇಟ್ಕೊಂಡೆ, ಅದಕ್ಕಿಂತ 10 ಬಾರಿ ಜಾಸ್ತಿ ನಾವು ಹೋಗಿ ನಮಗೆ ಅಧ್ಯಯನ ಬೋಧಕ ಬೋಧಕೇತರ ಇವರನ್ನ ನೇಮಕ ಮಾಡೋಕ್ಕಾಗಲ್ಲ, ಅಲ್ಲಿ ಭ್ರಷ್ಟಾಚಾರ ನಿಲ್ಸೋಕ್ಕಾಗಲ್ಲ, ಈ ಥರ ಧೋರಣೆ ಇಟ್ಕೊಂಡು ವಿಶ್ವವಿದ್ಯಾನಿಲಯಗಳನ್ನು ಮುಚ್ಚುವಂಥದ್ದು ಇದೆಯಲ್ಲ, ಇದು ನಿಜವಾಗ್ಲೂ ಜನಸಾಮಾನ್ಯರಿಗೆ ಮತ್ತೆ ಯಾವ್ಯಾವ ಜಿಲ್ಲೆಯಲ್ಲಿ ಮಾಡಿದ್ದದ್ದು, ಅತ್ಯಂತ ಹಿಂದುಳಿದ ಜಿಲ್ಲೆಗಳಾದಂಥ ಚಾಮರಾಜನಗರ, ಕೋಲಾರ, ಹಾವೇರಿ, ಬಾಗಲಕೋಟೆ, ಬೀದರು ಇಂಥ ಕಡೆ ಪ್ರಾರಂಭ ಮಾಡಿದಂಥ ವಿಶ್ವವಿದ್ಯಾನಿಲಯಗಳು ಏನಕ್ಕೆ ಅಟಾನಮಸ್ ಮಾಡಬೇಕು, ಅಲ್ಲಿನ ಸ್ಥಿತಿಗತಿಗಳ ಮೂಲಕ, ಅಂದರೆ ಅಲ್ಲೇ ಅವರಿಗೆ ಹೆಚ್ಚು ಒತ್ತನ್ನು ಕೊಟ್ಟರೆ ಶಿಕ್ಷಣಕ್ಕೆ. ನೋಡಿ, ಶಿವಮೊಗ್ಗ ಇರ್ಬೋದು, ಮಂಗಳೂರು ಇರ್ಬೋದು, ಉಡುಪಿ ಇರ್ಬೋದು, ದಾವಣಗೆರೆ ಇರ್ಬೋದು, ಚಿಕ್ಕಮಗಳೂರು ಇರ್ಬೋದು, ಏನು ಮುಂದುವರೆದಂತಹ ಊರುಗಳು ಅಂತ ನಾವು ಹೇಳ್ತೀವಿ, ಇಲ್ಲಿ ಸ್ವಾಭಾವಿಕವಾಗಿ ಅವ್ರಿಗೆ ಶಿಕ್ಷಣ ಸಿಗುತ್ತೆ. ಹಿಂದುಳಿದಂತಹ ಜಿಲ್ಲೆಗಳಲ್ಲಿ ಎಲ್ಲಿ ಶಿಕ್ಷಣ ಇದೆ? ಅಲ್ಲಿ ಶೈಕ್ಷಣಿಕವಾಗಿ ಅವರು ಬೆಳಿಬೇಕು ಅಂದರೆ ಅವರಿಗೆ ವ್ಯವಸ್ಥೆಗಳೇ ಇಲ್ಲದೆ ಇರುವಂತಹ ಜಾಗಗಳಲ್ಲಿ ವಿಶ್ವವಿದ್ಯಾನಿಲಯಗಳನ್ನು ಪ್ರಾರಂಭ ಮಾಡಿ ಅಲ್ಲಿನ ಸ್ವಾಯತ್ತತೆ ಕೊಟ್ಟು ಅಲ್ಲಿ ಆಗಬೇಕಾಗಿರುವಂಥ ಅಭಿವೃದ್ಧಿ ಕಾರ್ಯಗಳನ್ನು ಮಾಡಕ್ಕೆ ಹೊರಟ್ರೆ 321 ಕೋಟಿ ಇಲ್ಲಂತ ಈ ಸರ್ಕಾರಕ್ಕೆ. 321 ಕೋಟಿ 2016-17ರಲ್ಲಿ ನಮ್ಮ ರಾಜ್ಯದ ಉನ್ನತ ಶಿಕ್ಷಣಕ್ಕೆ ಕೊಟ್ಟಂಥದ್ದು ಎಷ್ಟು ಅಂದರೆ 6%. 6% ನಮ್ಮ ಬಜೆಟ್ನಲ್ಲಿ ಅಲೋಕೇಟ್ ಮಾಡ್ತಾರೆ. ಇದೇ ಮಾನ್ಯ ಸಿದ್ದರಾಮಯ್ಯನವ್ರನ್ನ ಎರಡನೇ ಅವಧಿ 2024-25ಕ್ಕೆ 1.6% ಉನ್ನತ ಶಿಕ್ಷಣಕ್ಕೆ ಕೊಟ್ಟಿರೋದೇ ಬಜೆಟ್ ಅಷ್ಟು. 4 ಲಕ್ಷ ಕೋಟಿಯ ಬಜೆಟನ್ನು ಮಂಡನೆ ಮಾಡ್ತೀನಿ ಅಂತ 25-26ಕ್ಕೆ ಹೇಳ್ತಾ ಇದ್ದಾರಲ್ಲ, ಅವ್ರಿಗೆ ಉನ್ನತ ಶಿಕ್ಷಣ ಬೇಕಾಗಿಲ್ಲ. ಇದೊಂದು ಹೆಂಗೆ ಅಂದರೆ, ಎತ್ತಿಗೆ ಜ್ವರ ಬಂದರೆ ಎಮ್ಮೆಗೆ ಬರೆ ಬೀಳೋ ರೀತಿಲಿ ಇವ್ರು ಮಾಡೋದು. ಶೀತ ಬಂದರೆ ಮೂಗನ್ನೇ ಕಟ್ ಮಾಡೋದು. ಅಲ್ಲಿ ಏನು ಭ್ರಷ್ಟಾಚಾರ ಆಗಿದೆ ಅದನ್ನು ನೋಡುತ್ತಿಲ್ಲ, ಅಲ್ಲಿ ಏನು ಸಮಸ್ಯೆ ಆಗ್ತಾ ಇದೆ ಅದನ್ನು ನೋಡ್ತಾ ಇಲ್ಲ, ಅದನ್ನು ಬಿಟ್ಟು ಅದನ್ನು ಮುಚ್ಚಿಬಿಡೋದು. ನಾಳೆ ಏನೇನು ಮುಚ್ಚಕ್ಕೆ ಹೊರಡ್ತೀರ ನೀವು? ಆಯಿತು, ನಿಮಗೆ ಬೋಧಕ ಬೋಧಕೇತರ ನಿಮಗೆ ಅವರನ್ನು ಅಪಾಯಿಂಟ್ ಮಾಡೋಕ್ಕೆ ಆಗ್ತಿಲ್ಲ, ಆಯಿತು, ಹೈಸ್ಕೂಲು ಮಿಡ್ಲ್ ಸ್ಕೂಲು ಅಲ್ಲೂ ಇಲ್ಲಲ್ಲ, ಪ್ರಾಥಮಿಕ ಶಾಲೆಯಲ್ಲೂ ಅಲ್ಲೂ ಇಲ್ಲಲ್ಲ, ಅದನ್ನು ಮುಚ್ಚುತ್ತೀರಾ ನಾಳೆ?
ಶಿಕ್ಷಣಕ್ಕೆ ಏನೂ ಒತ್ತು ಕೊಡ್ದೇನೆ ನಾವು 52,000 ಕೋಟಿ, 56,000 ಕೋಟಿ ನಾವು ಇಂಥದ್ದು ಕೊಟ್ಟಿದ್ದೀವಿ ಅಂತ ಹೇಳ್ತಿದ್ರೆ ಶಿಕ್ಷಣಕ್ಕೆ ಏನು ಕೊಟ್ಟಿದ್ದೀರಾ? ನಮಗೆ ಬೇಸಿಕ್ ಫೌಂಡೇಶನ್, ನಮ್ಮ ಮಕ್ಳಿಗೆ ಬೇಕಾಗಿರುವಂಥ ಒಂದು ಶಿಕ್ಷಣಕ್ಕೆ ನೀವು ಏನು ಒತ್ತು ಕೊಡ್ದೇನೆ ಇವತ್ತು ವಿಶ್ವವಿದ್ಯಾನಿಲಯಗಳನ್ನು ಮುಚ್ಚುತ್ತೀವಿ ಅಂತ ಹೊರಟಿರೋಂಥದ್ದು ಇದು ಖಂಡನಾರ್ಹ. ನಾವು ಖಂಡಿತ ಇದಕ್ಕೆ ನಾವೆಲ್ಲರೂ ಇಡೀ ನಮ್ಮ ಕರ್ನಾಟಕದ ಜನತೆ ಇದರ ವಿರುದ್ಧ ವಿಶ್ವವಿದ್ಯಾನಿಲಯಗಳನ್ನು ಯಾವುದೇ ಕಾರಣಕ್ಕೆ ಮುಚ್ಚಬಾರ್ದು. ಮುಚ್ಚೋದಕ್ಕೆ ಏನು ಕಾರಣ ಅಂತ ಹೇಳಿ, ಬರೇ ದುಡ್ಡಿನ ಸಮಸ್ಯೆ ಆದರೆ ನಿಮಗಿರುವಂಥ ಬಜೆಟ್ಟಿನ 0.1% ಕೊಡಿ, ಅದಕ್ಕೆ ಉದ್ಧಾರ ಆಗುತ್ತೀವಿ. 0.1% ಕೊಟ್ಟರು ಇವತ್ತು ನಮ್ಮ ದೇಶ, ನಮ್ಮ ರಾಜ್ಯದಲ್ಲಿರುವಂಥ ಅಷ್ಟು ವಿಶ್ವವಿದ್ಯಾನಿಲಯಗಳು ನೆಮ್ಮದಿಯಾಗಿ ಮಾಡುವಂಥದ್ದು ಕೆಲಸ ಆಗುತ್ತೆ. ಆ ನಿಟ್ಟಿನಲ್ಲಿ ದಯಮಾಡಿ ರಾಜ್ಯ ಸರ್ಕಾರದವರು ಅದನ್ನು ಯಾವುದೇ ಕಾರಣಕ್ಕೂ ಈ ವಿಶ್ವವಿದ್ಯಾನಿಲಯಗಳಿಗೆ ಒಂದು ಈ ಕಳೆದ 21 ತಿಂಗಳಾಯ್ತು ಈ ಸರ್ಕಾರ ಬಂದು ಒಂದು ನಯಾ ಪೈಸಾ ಕೊಟ್ಟಿಲ್ಲ. ಅಡಿಷನಲ್ ಗ್ರ್ಯಾಂಟ್ 1 ರೂಪಾಯಿನೂ ಅಡಿಷನಲ್ ಕೊಟ್ಟಿಲ್ಲ. ಅದು ವಿತ್ ರೆಕಾರ್ಡ್ ಇದೆ ನಮ್ಮ ಹತ್ರ. ಯಾವುದೇ ವಿಶ್ವವಿದ್ಯಾನಿಲಯಗಳು ಏನೇನು ಸ್ಥಿತಿಗತಿಗಳಿದ್ದಾವೆ 2023 ತನಕ, ಅದಾದಮೇಲೆ ಯಾವುದೇ ಅಡಿಷನಲ್ ಗ್ರ್ಯಾಂಟ್ ಒಂದೇ ಒಂದು ಕೊಟ್ಟಿಲ್ಲ. ಇದಕ್ಕೆ ಆ ವಿಶ್ವವಿದ್ಯಾನಿಲಯಗಳ ಸಮಸ್ಯೆಗಳ ಬಗ್ಗೆ ಇಲ್ಲಿವರೆಗೂ ಒಂದು ಸಮಿತಿ ರಚನೆ ಮಾಡಿಲ್ಲ. ನಮ್ಮ ಉನ್ನತ ಶಿಕ್ಷಣ ಸಚಿವರು ಯಾವುದೇ ವಿಶ್ವವಿದ್ಯಾನಿಲಯದ ಘಟಿಕೋತ್ಸವ ಕಾರ್ಯಕ್ರಮಕ್ಕೆ ಹೋಗಲ್ಲ, ಅಲ್ಲಿಯ ಸಮಸ್ಯೆಗಳ ಬಗ್ಗೆ ಅವ್ರು ಚರ್ಚೆ ಮಾಡಲ್ಲ, ಯಾರ ಜೊತೆನೂ ಅಲ್ಲಿ ಕೂತು ಅಲ್ಲಿಯ ಏನು ಸಮಸ್ಯೆ ಇದೆ, ಶಿಕ್ಷಕರ ಸಮಸ್ಯೆ ಇದೆಯಾ ಅದ್ರ ಬಗ್ಗೆ ಇಲ್ಲಿವರೆಗೂ ಉಲ್ಲೇಖ ಮಾಡಿಲ್ಲ. ಹಾಗಾಗಿ ಯಾವುದೇ ಕಾರಣಕ್ಕೂ ಈ ಸಮಿತಿ ಯಾವುದೇ ಮುಂದಿನ ದಿನಗಳಲ್ಲಿ ವಿಶ್ವವಿದ್ಯಾನಿಲಯಗಳ ಮುಚ್ಚುವಂತಹ ಯೋಚನೆ ಮಾಡಿಕೂಡ್ದು. ಇದೊಂದು ಅವೈಜ್ಞಾನಿಕವಾದಂತಹ ಸಮಿತಿಯನ್ನು ಈ ರಾಜ್ಯ ಸರ್ಕಾರ ಮುಚ್ಚುವ ಹುನ್ನಾರದಲ್ಲಿ ಮಾಡ್ತಾ ಇದೆ. ದಯಮಾಡಿ ಇದು ನಿಲ್ಲಿಸಬೇಕು ಅಂತ ತಮ್ಮ ಮೂಲಕ ರಾಜ್ಯ ಸರ್ಕಾರವನ್ನು ನಾನು ಕೇಳ್ಕೊತೀನಿ.